ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಇಲ್ಲಿ ವಿದ್ಯಾಭ್ಯಾಸ ಮಾಡಲು ಬಂದಿದ್ದೀರಾ. ತಾವು ಕಣ್ಣು ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಕಣ್ಣು ತೆರೆದೆ ವಿದ್ಯಾಭ್ಯಾಸ ಮಾಡಲಾಗುವುದು. ಪ್ರಶ್ನೆ: ಭಕ್ತಿ ಮಾರ್ಗದಲ್ಲಿ ಯಾವ ಅಭ್ಯಾಸ ಭಕ್ತರಲ್ಲಿ ಇರುವುದು ಅದು ಈಗ ತಾವು ಮಕ್ಕಳಲ್ಲಿ ಇರಬಾರದು? ಉತ್ತರ: ಭಕ್ತಿಯಲ್ಲಿ ಯಾವುದೇ ದೇವತೆಯ ಮೂರ್ತಿಯ ಮುಂದೆ ಹೋದರೆ ಭಕ್ತರು ಒಂದಲ್ಲ ಒಂದನ್ನ ಬೇಡುತ್ತಿರುತ್ತಾರೆ. ಭಕ್ತರಲ್ಲಿ ಬೇಡುವಂತಹ ಅಭ್ಯಾಸವಿದೆ. ಲಕ್ಷ್ಮಿಯ ಮುಂದೆ ಹೋದರೆ ಹಣವನ್ನು ಬೇಡುತ್ತಾರೆ, ಆದರೆ ಸಿಗುವುದೇನೂ ಇಲ್ಲ. ಈಗ ತಾವು ಮಕ್ಕಳಲ್ಲಿ ಈ ಅಭ್ಯಾಸ ಇಲ್ಲ. ತಾವಂತೂ ತಂದೆಯ ಆಸ್ತಿಗೆ ಹಕ್ಕುದಾರರಾಗಿದ್ದೀರಾ. ತಾವು ಸತ್ಯ ವಿಚಿತ್ರ ತಂದೆಯನ್ನು ನೋಡುತ್ತಾ ಇರಿ. ಇದರಲ್ಲಿಯೇ ತಮ್ಮ ಸತ್ಯ ಸಂಪಾದನೆ ಆಗುವುದು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಪಾಠಶಾಲೆಯಾಗಿದೆ. ಆದರೆ ಇಲ್ಲಿ ಯಾರೇ ಚಿತ್ರವಿರುವ ಅಂದರೆ ಅರ್ಥ ದೇಹಧಾರಿಗಳನ್ನು ನೋಡಬಾರದು. ಇಲ್ಲಿ ನೋಡುವುದು ಸಹ ಬುದ್ಧಿಯ ಮೂಲಕ ತಂದೆಯನ್ನ ನೋಡಿದ್ರೂ ಸಹ ಬುದ್ಧಿ ತಂದೆಯ ಕಡೆ ಹೋಗಬೇಕು. ಯಾರಿಗೆ ಚಿತ್ರವೇ ಇಲ್ಲ ಆ ತಂದೆಯನ್ನ ನೋಡಬೇಕು. ಶಾಲೆಯಲ್ಲಿ ಮಕ್ಕಳ ಗಮನ ಸದಾ ಶಿಕ್ಷಕರ ಕಡೆ ಇರುವುದು, ಏಕೆಂದರೆ ಅವರು ಓದಿಸುತ್ತಾರೆ. ಅಂದಾಗ ಅವಶ್ಯವಾಗಿ ಅವರು ಹೇಳುವುದನ್ನು ಕೇಳಬೇಕು ಮತ್ತು ರೆಸ್ಪಾಂಡ್ ಮಾಡಬೇಕು. ಶಿಕ್ಷಕರು ಪ್ರಶ್ನೆ ಕೇಳುತ್ತಾರೆ, ಇಶಾರೆ ಮಾಡ್ತಾರೆ ಅಲ್ವಾ, ನಾನು ಹೇಳುತ್ತಾ ಇದ್ದೀನಿ ಎಂದು. ಇಲ್ಲಿ ಇವರಾಗಿದ್ದಾರೆ ಶಿವ ತಂದೆ ಓದಿಸುವವರು. ಇದಾಗಿದೆ ವಿಚಿತ್ರವಾಗಿರುವ ಶಾಲೆ, ಏಕೆಂದರೆ ವಿಚಿತ್ರವಾದ ವಿದ್ಯಾಭ್ಯಾಸ. ತಂದೆಗೆ ಯಾವುದೇ ಚಿತ್ರ ಇಲ್ಲ ಅಂದಾಗ ವಿದ್ಯಾಭ್ಯಾಸವನ್ನ ಕಣ್ಣು ತೆರೆದು ಮಾಡಬೇಕು, ಕುಳಿತುಕೊಳ್ಳಬೇಕು. ಶಾಲೆಯಲ್ಲಿ ಶಿಕ್ಷಕರ ಸನ್ಮುಖದಲ್ಲಿ ಎಂದಿಗೂ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಾರೆಯೇ? ಇಲ್ಲ. ಭಕ್ತಿ ಮಾರ್ಗದಲ್ಲಿ ಸಿಕ್ಕಿಕೊಂಡಿದ್ದಾರೆ, ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡು ಮಾಲೆ ಜಪಿಸ್ತಾ ಇರ್ತಾರೆ. ಅವರಂತೂ ಸಾಧು ಸನ್ಯಾಸಿಗಳು ಸ್ತ್ರೀಯರನ್ನ ನೋಡುವುದಿಲ್ಲ, ಏಕೆಂದರೆ ಎಲ್ಲಿ ಮನಸ್ಸು ಚಂಚಲವಾಗುತ್ತೋ ಎಂದು. ಆದರೆ ಈ ಕಾಲದ ಜಮಾನ ಬಹಳ ತಮೋ ಪ್ರಧಾನವಾಗಿದೆ. ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಇಲ್ಲಿ ತಾವು ಬಲೆ ನೋಡುತ್ತೀರಾ ಶರೀರವನ್ನ, ಆದರೆ ಬುದ್ಧಿ ಆ ವಿಚಿತ್ರನನ್ನ ನೆನಪು ಮಾಡುವುದರಲ್ಲಿ ಇರುತ್ತದೆ.
ಈ ರೀತಿ ಯಾರೂ ಸಾಧು ಸಂತರು ಇಲ್ಲ. ಶರೀರವನ್ನ ನೋಡ್ತಿದ್ರೂ ಕೂಡ ಶಿವ ತಂದೆಯನ್ನ ನೆನಪು ಮಾಡುವಂತಹವರು. ತಾವು ತಿಳಿದುಕೊಂಡಿದ್ದೀರಾ, ಈ ರಥದಲ್ಲಿ ಬ್ರಹ್ಮ ಬಾಬರವರ ಶರೀರದಲ್ಲಿ ಶಿವ ತಂದೆ ಕುಳಿತು ನಮಗೆ ಓದಿಸುತ್ತಿದ್ದಾರೆ, ತಂದೆ ಮಾತನಾಡುತ್ತಿದ್ದಾರೆ. ಹೀಗೆ ಆತ್ಮವೇ ಎಲ್ಲವೂ ಮಾಡುತ್ತೆ, ಶರೀರ ಏನನ್ನು ಮಾಡುವುದಿಲ್ಲ. ಆತ್ಮವೇ ಕೇಳುತ್ತೆ. ಆತ್ಮಿಕ ಜ್ಞಾನ ಮತ್ತು ಶಾರೀರಿಕ ಜ್ಞಾನ ಹೇಳಿ ಕೇಳುವಂತಹದ್ದು ಆತ್ಮವೇ ಆಗಿದೆ. ಆತ್ಮ ಶಾರೀರಿಕ ಶಿಕ್ಷಕ ಆಗತ್ತೆ, ಶರೀರದ ಮೂಲಕ ಶಾರೀರಿಕ ವಿದ್ಯಾಭ್ಯಾಸವನ್ನು ಮಾಡುತ್ತೆ. ಆತ್ಮನೇ ಓದುವಂಥದ್ದು. ಸಂಸ್ಕಾರ ಒಳ್ಳೆಯದು ಕೆಟ್ಟದ್ದು ಆತ್ಮನಲ್ಲಿಯೇ ಧಾರಣೆಯಾಗುವುದು. ಶರೀರವಂತೂ ಸುಟ್ಟು ಹೋಗುತ್ತೆ, ಬೂದಿಯಾಗತ್ತೆ. ಇದನ್ನು ಕೂಡ ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ಅವರಿಗೆ ದೇಹಾಭಿಮಾನವಿರುತ್ತದೆ. ನಾನಿಂತಹವರು, ನಾನಿಂತಹವರು, ನಾನು ಪ್ರೈಮ್ ಮಿನಿಸ್ಟರ್ ಆಗಿದ್ದೇನೆ, ಅದಾಗಿದ್ದೇನೆ, ಇದಾಗಿದ್ದೇನೆ ಎಂದು ಈ ರೀತಿ ಹೇಳುವುದಿಲ್ಲ. ನಾನು ಆತ್ಮ ಈ ಪ್ರೈಮ್ ಮಿನಿಸ್ಟರ್ನ ಶರೀರವನ್ನ ಪಡೆದಿದ್ದೇನೆ ಎಂದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲವೂ ಮಾಡುವಂತಹದ್ದು ಆತ್ಮ. ಆತ್ಮ ಅವಿನಾಶಿಯಾಗಿದೆ. ಶರೀರ ಕೇವಲ ಇಲ್ಲಿ ಪಾತ್ರ ಮಾಡಲು ಸಿಕ್ಕಿದೆ. ಇದರಲ್ಲಿ ಒಂದ್ ವೇಳೆ ಆತ್ಮ ಇಲ್ಲವೆಂದರೆ ಶರೀರ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಆತ್ಮ ಶರೀರದಿಂದ ಹೊರ ಹೋಯಿತೆಂದರೆ ಹೇಗೆ ಒಂದು ಬಟ್ಟೆ ಬಿದ್ದ ಹಾಗೆ ಇರುತ್ತೆ, ಶರೀರ ಶವವಾಗಿ ಬಿದ್ದಿರತ್ತೆ. ಆತ್ಮನನ್ನ ಈ ನೇತ್ರಗಳಿಂದ ನೋಡಲಾಗುವುದಿಲ್ಲ. ಆತ್ಮವಂತೂ ಸೂಕ್ಷ್ಮವಾಗಿದೆ ಅಲ್ವಾ? ತಂದೆ ಹೇಳುತ್ತಾರೆ, ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿ. ತಾವು ಸಹ ಬುದ್ಧಿಯಿಂದ ಶಿವ ತಂದೆ ಇವರ ಮೂಲಕ ಓದಿಸ್ತಿದ್ದಾರೆ ಅನ್ನುವಂಥದ್ದಿದೆ ಅಲ್ವಾ ತಮಗೆ? ಇದು ಸಹ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಕೆಲವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ, ಕೆಲವರು ಕಿಂಚಿತ್ತು ತಿಳಿದುಕೊಳ್ಳುವುದಿಲ್ಲ. ಕೇವಲ ಈ ಮಾತಾಗಿದೆ. ಅಲ್ಪ ಅಂದ್ರೆ ಭಗವಂತ ತಂದೆಯಾಗಿದ್ದಾರೆ. ಕೇವಲ ಭಗವಂತ ಅಥವಾ ಈಶ್ವರ ಅಂತ ಹೇಳುವುದರಿಂದ ತಂದೆಯ ಸಂಬಂಧ ಇರುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯುಳ್ಳವರಾಗಿದ್ದಾರೆ. ಏಕೆಂದರೆ ರಚಯಿತ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಇದು ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುತ್ತಿದೆ. ಈಗ ಸಂಗಮ ಯುಗವಿದೆ, ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸಹ ಮೊದಲು ತಿಳಿದುಕೊಂಡಿರಲಿಲ್ಲ. ಇಲ್ಲಿ ತಂದೆ ತಮಗೆ ಶೃಂಗಾರ ಮಾಡುತ್ತಿದ್ದಾರೆ, ಜ್ಞಾನದ ಶೃಂಗಾರ. ಮತ್ತೆ ಇಲ್ಲಿಂದ ಹೊರಗೆ ಹೋದರೆ ಮಾಯಾ ಧೂಳಿನಲ್ಲಿ ಒದ್ದಾಡಿ ಜ್ಞಾನ ಶೃಂಗಾರವನ್ನೇ ಕೆಡಿಸಿಕೊಳ್ಳುತ್ತೀರಾ.
ಬಾಬಾರವರು ಶೃಂಗಾರವಂತೂ ಮಾಡುತ್ತಾರೆ, ಆದರೆ ತಮ್ಮ ಪುರುಷಾರ್ಥವೂ ಸಹ ಇರಬೇಕು ಅಲ್ವಾ? ತಾವು ಪುರುಷಾರ್ಥ ಮಾಡಬೇಕು. ಕೆಲವು ಮಕ್ಕಳು ಬಾಯಿಂದ ಈ ರೀತಿ ಮಾತನಾಡುತ್ತಾರೆ, ಹೇಗೆ ಕಾಡಿನಲ್ಲಿ ಇರುವಂತಹವರು ಶೃಂಗಾರ ಹೇಗೆ ಮಾಡೇ ಇಲ್ಲ ತಂದೆ ಅನ್ನುವ ಹಾಗೆ ಮಾತನಾಡುತ್ತಾರೆ, ಎಲ್ಲವನ್ನು ಮರೆತು ಹೋಗುತ್ತಾರೆ. ಲಾಸ್ಟ್ ನಂಬರಿನ ಸ್ಟೂಡೆಂಟ್ಸು ಯಾರು ಕುಳಿತುಕೊಳ್ತಾರೆ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಅಷ್ಟು ಮನಸ್ಸೇ ಇರುವುದಿಲ್ಲ. ಹಾ, ಫ್ಯಾಕ್ಟ್ರಿಯಲ್ಲಿ ಹೋಗಿ ಸೇವೆ ಮಾಡಿ ಶ್ರೀಮಂತರಾಗ್ಬಿಡ್ತಾರೆ, ವಿದ್ಯಾಭ್ಯಾಸ ಏನೂ ಇರುವುದಿಲ್ಲ. ಇದಂತೂ ಬಹಳ ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ವಿದ್ಯಾಭ್ಯಾಸವಿಲ್ಲದೆ ಭವಿಷ್ಯದ ಪದವಿ ಸಿಗುವುದಿಲ್ಲ. ಅಂದರೆ ಲೌಕಿಕದ ವಿದ್ಯಾಭ್ಯಾಸ ಇಲ್ಲ ಅಂದ್ರೂ ಜೀವನಾಂಶ ಮಾಡಿಕೊಳ್ಬಹುದು. ಶರೀರ ನಿರ್ವಹಣೆಗೋಸ್ಕರ ಬೇರೆ ಯಾವುದಾದ್ರೂ ಬಿಸ್ನೆಸ್ ಆದರೂ ಮಾಡಿ ಮುಂದುವರಿಬಹುದು. ಆದರೆ ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಲ್ಲ ಅಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇಲ್ಲಿ ತಮಗೆ ಫ್ಯಾಕ್ಟ್ರಿಯಲ್ಲಿ ಕೂರಿಸಿ ಯಾವುದೇ ಕೆಲಸವನ್ನ ಮಾಡಿಸುವುದಿಲ್ಲ. ಅದರಿಂದ ನೀವು ಧನವಂತರಾಗಲು. ಇದಂತೂ ಎಲ್ಲ ವಿನಾಶ ಆಗತ್ತೆ ಈ ಪ್ರಪಂಚದಲ್ಲಿರುವುದು. ಜೊತೆಯಲ್ಲಿ ಕೇವಲ ಅವಿನಾಶಿ ಸಂಪಾದನೆ ಅಷ್ಟೇ ಬರುತ್ತೆ. ತಮಗೆ ಗೊತ್ತಿದೆ, ಮನುಷ್ಯರು ಶರೀರ ಬಿಟ್ಟರೆ ಬರೀ ಕೈಯಲ್ಲೇ ಹೋಗ್ತಾರೆ, ಜೊತೆಯಲ್ಲಿ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ. ನಿಮ್ಮ ಕೈ ಭರ್ಪೂರಾಗಿ ಹೋಗುತ್ತೆ, ಅಂದರೆ ನೀವು ಸಂಪಾದನೆ ಮಾಡಿಕೊಂಡು ಹೋಗ್ತೀರಾ. ಇದಕ್ಕೆ ಹೇಳಲಾಗತ್ತೆ ಸತ್ಯ ಸಂಪಾದನೆ ಎಂದು. ಈ ಸತ್ಯ ಸಂಪಾದನೆ ತಾವು ಮಾಡ್ಕೊಳ್ತಾ ಇದ್ದೀರಾ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಬೇಹದ್ದಿನ ತಂದೆಯೇ ಸತ್ಯ ಸಂಪಾದನೆಯನ್ನ ಮಾಡಿಸುತ್ತಿದ್ದಾರೆ. ತಾವು ಮಕ್ಕಳು ನೋಡುತ್ತೀರಾ ಈ ಚಿತ್ರವನ್ನ, ಆದರೆ ನೆನಪು ಮಾಡುತ್ತೀರಾ ವಿಚಿತ್ರ ತಂದೆಯನ್ನು. ಏಕೆಂದರೆ ತಾವು ಆತ್ಮ ಆಗಿದ್ದೀರಾ ಅಂದಾಗ ಆತ್ಮ ತನ್ನ ತಂದೆಯನ್ನೇ ನೋಡುತ್ತದೆ, ತಂದೆಯಿಂದಲೇ ವಿದ್ಯಾಭ್ಯಾಸವನ್ನು ಮಾಡುತ್ತದೆ. ಆತ್ಮ ಮತ್ತು ಪರಮಾತ್ಮನನ್ನ ತಾವು ಸ್ಥೂಲ ನೇತ್ರಗಳಿಂದ ನೋಡಲಾಗುವುದಿಲ್ಲ, ಆದರೆ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ. ನಾವು ಆತ್ಮ ಅವಿನಾಶಿಯಾಗಿದ್ದೇವೆ, ಈ ಶರೀರ ವಿನಾಶಿಯಾಗಿದೆ. ತಂದೆ ಸನ್ಮುಖದಲ್ಲಿದ್ದಾರೆ, ತಾವು ಮಕ್ಕಳನ್ನ ನೋಡುತ್ತಿದ್ದಾರೆ, ಆದರೆ ಬುದ್ಧಿಯಲ್ಲಿ ಇದೆ ನಾನು ಆತ್ಮಗಳಿಗೆ ತಿಳಿಸುತ್ತಿದ್ದೇನೆ ಎಂದು. ಈಗ ತಂದೆ ತಾವು ಮಕ್ಕಳಿಗೆ ಏನನ್ನು ಕಲಿಸುತ್ತಿದ್ದಾರೆ ಅದು ಸತ್ಯವಾಗಿದೆ, ಇದರಲ್ಲಿ ಸುಳ್ಳು ಕಿಂಚಿತ್ತೂ ಇಲ್ಲ. ತಾವು ಸತ್ಯಖಂಡದ ಮಾಲೀಕರಾಗಿದ್ದೀರಾ. ಇದಾಗಿದೆ ಸುಳ್ಳಿನ ಕಂಡ, ಸುಳ್ಳಿನ ಕಂಡ ಕಲಿಯುಗ, ಸತ್ಯಖಂಡ ಸತ್ಯಯುಗ. ಹಗಲು ರಾತ್ರಿಯಷ್ಟು ಅಂತರವಿದೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ, ಹೆಸರೇ ಆಗಿದೆ ಸುಖಧಾಮ. ಆ ಸುಖಧಾಮಕ್ಕೆ ಮಾಲೀಕರಂತೂ ಬೇಹದ್ದಿನ ತಂದೆಯೇ ತಯಾರು ಮಾಡುತ್ತಾರೆ. ಅವರಿಗೆ ಯಾವುದೇ ಚಿತ್ರ ಇಲ್ಲ, ಎಲ್ಲರಿಗೂ ಚಿತ್ರವಿದೆ ಅಂದರೆ ದೇಹ ಇದೆ.
ಅವರ ಆತ್ಮನ ಹೆಸರು ಚೇಂಜ್ ಆಗ್ತಾ ಇರುತ್ತೇನು? ಇಲ್ಲ, ಶಿವಬಾಬರವರ ಹೆಸರು ಸದಾ ಒಂದೇ ಇರುತ್ತೆ. ನಾವು ಆತ್ಮಗಳು ದೇಹವನ್ನ ಚೇಂಜ್ ಮಾಡ್ತಿರ್ತೀವಿ ಅಂದಾಗ ಹೆಸರು ಚೇಂಜ್ ಆಗ್ತಿರತ್ತೆ ದೇಹಕ್ಕೆ. ತಂದೆಯ ಹೆಸರು ಶಿವ ಆಗಿದೆ. ಬೇರೆಲ್ಲರಿಗೂ ಆತ್ಮ ಅನ್ನಿಗೆ ಆತ್ಮ ಅಂತಾನೆ ಹೇಳಲಾಗತ್ತೆ. ಬಾಕಿ ಶರೀರದ ಹೆಸರು ಬದಲಾವಣೆ ಆಗ್ತಾ ಇರತ್ತೆ. ಶಿವಲಿಂಗ ನಿರಾಕಾರ, ಜ್ಞಾನ ಸಾಗರ, ಶಾಂತಿಯ ಸಾಗರ ತಂದೆಯಾಗಿದ್ದಾರೆ. ಅದೆಲ್ಲ ಶಿವನ ಮಹಿಮೆ. ಇವರು ತಂದೆಯೂ ಆಗಿದ್ದಾರೆ ಅಂದಾಗ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಸಿಗುವುದು. ರಚನೆಗೆ ರಚನೆಯಿಂದಲೇ ಆಸ್ತಿ ಸಿಗುವುದಿಲ್ಲ. ಆಸ್ತಿ ರಚಯಿತ ಕೊಡ್ತಾರೆ ತನ್ನ ಮಕ್ಕಳಿಗೆ. ತನ್ನ ಮಕ್ಕಳಾಗಿದ್ದಾರೆ ಅಂತಂದಾಗ ಪರಸ್ಪರದಲ್ಲೆಲ್ಲರೂ ಸಹೋದರರು. ಶಿವಬಾಬರವ್ರಿಗೆ ಮಕ್ಕಳಾಗಿದ್ದೀವಿ ಅಂದಾಗ ಎಲ್ಲರೂ ಸಹೋದರರು. ಪರಸ್ಪರದಲ್ಲಿ ಏನ್ ಆಸ್ತಿ ಕೊಡೋದು? ಬೇಹದ್ದಿನ ತಂದೆ ತನ್ನ ಬೇಹದ್ದಿನ ಮಕ್ಕಳಿಗೆ ಆಸ್ತಿಯನ್ನ ಕೊಡ್ತಾ ಇದ್ದಾರೆ. ಇದು ವಿದ್ಯಾಭ್ಯಾಸವಾಗಿದೆ. ಹೀಗೆ ಆ ವಿದ್ಯಾಭ್ಯಾಸದಿಂದ ಮನುಷ್ಯರು ಬ್ಯಾರಿಸ್ಟರು, ಇಂಜಿನಿಯರು ಆಗ್ತಾರೆ. ಓದಿಸುವಂತಹವರ ಜೊತೆಯಲ್ಲಿ ಓದುವಂತಹವರ ಬುದ್ಧಿಯೋಗವಿರತ್ತೆ. ಇಲ್ಲಂತೂ ಓದಿಸುವಂತಹ ತಂದೆ ವಿಚಿತ್ರವಾಗಿದ್ದಾರೆ, ತಾವು ಆತ್ಮರು ವಿಚಿತ್ರವಾಗಿದ್ದೀರಾ. ತಂದೆ ಹೇಳುತ್ತಾರೆ, ನಾನು ಆತ್ಮರಿಗೆ ಓದಿಸುತ್ತೇನೆ, ತಾವು ಸಹ ತಿಳಿದುಕೊಳ್ಳಿ, ನಮಗೆ ತಂದೆ ಓದಿಸುತ್ತಿದ್ದಾರೆ. ಒಂದೇ ಬಾರಿ ಅಂದ್ರೆ ಸಂಗಮದಲ್ಲಿ ಮಾತ್ರ ಬಂದು ತಂದೆ ಓದಿಸುತ್ತಾರೆ. ಓದುವುದು ಆತ್ಮ ಅಲ್ವಾ? ಸುಖ ದುಃಖ ಆತ್ಮವನ್ನ ಭೋಗಿಸುತ್ತದೆ ಶರೀರದ ಮೂಲಕ. ಆತ್ಮ ಹೊರ ಹೋದರೆ ಬಲಿ ಶರೀರವನ್ನ ಎಷ್ಟೇ ಒಡೆಯಿರಿ, ಹೇಗೆ ಮಣ್ಣಿಗೆ ಹೊಡೆದ ಹಾಗೆ ಇರುತ್ತದೆ. ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಮಕ್ಕಳೇ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ಇದನ್ನು ಸಹ ತಂದೆ ತಿಳಿದುಕೊಂಡಿದ್ದಾರೆ. ನಂಬರ್ ವಾರಾಗಿ ಮಕ್ಕಳು ಧಾರಣೆ ಮಾಡಿಕೊಳ್ಳುತ್ತಾರೆ. ಕೆಲವರಂತೂ ಬಿಲ್ಕುಲ್ ಹೇಗೆ ಬುದ್ಧುಗಳಾಗಿ ಇದ್ದಾರೆ, ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಕುಂಟರು ಕುರುಡರು ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಏಕೆಂದರೆ ಇಲ್ಲಂತೂ ಆತ್ಮನಿಗೆ ತಿಳಿಸಲಾಗುತ್ತೆ ಅಲ್ವಾ? ಆತ್ಮ ಅಂತೂ ಕುಂಟ ಕುರುಡ ಏನೂ ಆಗುವುದಿಲ್ಲ, ಶರೀರ ಆಗತ್ತೆ. ತಂದೆ ಎಷ್ಟು ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಅಭ್ಯಾಸವಾಗಿದೆ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವುದು. ಇಲ್ಲಿಯೂ ಸಹ ಕಣ್ಣು ಮುಚ್ಚಿಕೊಂಡು ಕೆಲವರು ಕುಳಿತುಕೊಳ್ಳುತ್ತಾರೆ. ಹೇಗೆ ಬೇರೆನೇ ಮತದವರು ಎಂಬ ಹಾಗೆ ಇರ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳಬೇಡಿ. ಸನ್ಮುಖದಲ್ಲಿ ನೋಡುತ್ತಿದ್ದರೂ ಸಹ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿ, ಆಗಲೇ ವಿಕರ್ಮ ವಿನಾಶವಾಗುವುದು. ಎಷ್ಟು ಸಹಜವಾಗಿದೆ. ಮತ್ತೆಯೂ ಹೇಳ್ತಾರೆ, ಬಾಬಾ ನಾವು ನೆನಪೇ ಮಾಡಲಾಗುತ್ತಿಲ್ಲ ಎಂದು. ಅರೇ, ಲೌಕಿಕ ತಂದೆ ಯಾರಿಂದ ಅದ್ದಿನ ಆಸ್ತಿ ಸಿಗತ್ತೆ?
ಅವರನ್ನಂತೂ ಸಾಯುವವರೆಗೆ ನೆನಪಿಟ್ಕೊಳ್ತೀರಾ ಅಲ್ವಾ? ನೆನಪು ಮಾಡ್ತೀರಾ ಅಲ್ವಾ? ಇಲ್ಲಿ ಬೇಹದ್ದಿನ ತಂದೆ, ಆತ್ಮರಿಗೆ ತಂದೆ, ಆ ತಂದೆಯನ್ನ ತಾವು ನೆನಪು ಮಾಡಲಾಗುವುದಿಲ್ಲವೇ? ಯಾವ ತಂದೆಯನ್ನ ಮರ್ ಕರೀತೀರಾ, ಓ ಗಾಡ್ ಫಾದರ್ ಬನ್ನಿ ಗೈಡ್ ಮಾಡಿ ಎಂದು? ವಾಸ್ತವದಲ್ಲಿ ಈ ರೀತಿ ಹೇಳುವುದು ಸಹ ತಪ್ಪಾಗಿದೆ. ತಂದೆ ಕೇವಲ ಒಬ್ಬರಿಗಷ್ಟೇ ಮಾರ್ಗ ತೋರಿಸುವುದಿಲ್ಲ, ಇವರು ಬೇಹದ್ದಿನ ಮಾರ್ಗದರ್ಶಕ ಆಗಿದ್ದಾರೆ. ಒಬ್ಬರನ್ನ ಮುಕ್ತ ಮಾಡುವುದಿಲ್ಲ, ಎಲ್ಲ ಆತ್ಮಗಳಿಗೆ ಮಾರ್ಗವನ್ನ ತೋರಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರ ಸದ್ಗತಿ ಮಾಡುತ್ತೇನೆ, ನಾನು ಬಂದಿರುವುದೇ ಎಲ್ಲರನ್ನ ಶಾಂತಿಧಾಮದಲ್ಲಿ ಕಳುಹಿಸಲು. ಇಲ್ಲಿ ಬೇಡುವ ಅವಶ್ಯಕತೆಯೇ ಇಲ್ಲ. ಬೇಹದ್ದಿನ ತಂದೆ ಅಲ್ವಾ? ಅವರಂತೂ ಹದ್ದಿನಲ್ಲಿ ಬಂದು ನಾನು ನಾನು ಅಂತ ಹೇಳುತ್ತಿರ್ತಾರೆ. ಏ ಪರಮಾತ್ಮ, ನನಗೆ ಸುಖ ಕೊಡಿ, ದುಃಖ ಅಳಸಿ ಅಂತ ಹೇಳುತ್ತಾರೆ. ನಾವು ಪಾಪಿಗಳಾಗಿದ್ದೀವಿ, ನೀಚರಾಗಿದ್ದೀವಿ, ನಮ್ಮ ಮೇಲೆ ದಯೆ ತೋರಿಸಿ ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಬೇಹದ್ದಿನ ಹಳೆಯ ಸೃಷ್ಟಿಯನ್ನ ಹೊಸದನ್ನಾಗಿ ಮಾಡಲು ಬಂದಿದ್ದೇನೆ. ಹೊಸ ಸೃಷ್ಟಿಯಲ್ಲಿ ದೇವತೆಗಳಿರುತ್ತಾರೆ. ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ. ನೀವು ಪೂರ್ತಿ ಪತಿತರಾದಾಗ ಇದು ಇರುವುದೇ ಆಸುರಿ ಸಂಪ್ರದಾಯ ಈ ಪ್ರಪಂಚದಲ್ಲಿ. ಸದ್ಗುರು ಒಬ್ಬರೇ ಆಗಿದ್ದಾರೆ, ಸತ್ಯವನ್ನ ಹೇಳುವವರು. ಅವರೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ತಂದೆ ಹೇಳುತ್ತಾರೆ, ಈ ಮಾತೆಯರೇ ಸ್ವರ್ಗದ ದ್ವಾರವನ್ನ ತೆರೆಯುವವರಾಗಿದ್ದಾರೆ. ಬರೆಯಲಾಗಿದೆ ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವ ದಾರಿ ಎಂದು. ಆದರೆ ಇದನ್ನು ಸಹ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ನರಕದಲ್ಲಿ ಬಿದ್ದಿದ್ದಾರೆ, ಆದ್ದರಿಂದಲೇ ಕರೆಯುತ್ತಾರೆ. ಈಗ ಬಾಬಾರವರು ತಮ್ಮನ್ನು ಸ್ವರ್ಗದಲ್ಲಿ ಕಳುಹಿಸುತ್ತಾರೆ, ಆ ಮಾರ್ಗವನ್ನ ತೋರಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬರುವುದೇ ಪತಿತರನ್ನ ಪಾವನ ಮಾಡಲು ಮತ್ತು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಈಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಎಲ್ಲರಿಗೂ ಒಂದೇ ಮಾತನ್ನ ಹೇಳಿ. ತಂದೆ ಹೇಳುತ್ತಾರೆ, ಮಾಯಾಜೀತ್ ಜಗಜ್ಜೀತರಾಗಿರಿ, ಮಾಯೆಯ ಮೇಲೆ ವಿಜೇತರಾಗಿರಿ, ಜಗತ್ತನ್ನೇ ಗೆಲ್ಲಿರಿ. ನಾನು ನಿಮ್ಮೆಲ್ಲರಿಗೂ ಜಗತ್ತಿನ ಜೀತರನ್ನಾಗಿ ಮಾಡುತ್ತೇನೆ, ಅಂದರೆ ಜಗತ್ತಿನ ಮಾಲೀಕರನ್ನಾಗಿ ಮಾಡುವ ಮಾರ್ಗವನ್ನ ತೋರಿಸುತ್ತೇನೆ. ಅನಂತರ ಲಕ್ಷ್ಮಿಯನ್ನ ದೀಪಾವಳಿ ಹಬ್ಬದಂದು ಪೂಜಿಸುತ್ತಾರೆ, ಅವರಿಂದ ಹಣವನ್ನ ಬೇಡುತ್ತಾರೆ. ಈ ರೀತಿ ಹೇಳುವುದಿಲ್ಲ, ಒಳ್ಳೆ ಆರೋಗ್ಯ ಕೊಡಿ, ಆಯುಷ್ಯ ಹೆಚ್ಚಿಸಿ ಎಂದು ಹೇಳುವುದಿಲ್ಲ, ಹಣವನ್ನ ಕೇಳುತ್ತಾರೆ. ತಾವಂತೂ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೀರಾ, ಆಯುಷ್ಯ ಎಷ್ಟು ಹೆಚ್ಚಾಗತ್ತೆ. ಈಗ ಆರೋಗ್ಯ, ಆಯುಷ್ಯು, ಸಂಪತ್ತು ಎಲ್ಲವನ್ನ, ಸಂತೋಷ ಎಲ್ಲವನ್ನು ತಂದೆ ಕೊಡುತ್ತಾರೆ. ಆ ಲಕ್ಷ್ಮಿಯಿಂದ ಬೇಡುತ್ತಾರೆ.
ಪುಡಿಗಾಸನ್ನ ಬೇಡ್ತಿರ್ತಾರೆ, ಅದು ಸಿಗುವುದಿಲ್ಲ. ಏಕೆಂದ್ರೆ ಲಕ್ಷ್ಮಿಗೂ ಕೊಡುವಂತಹವರು ಶಿವ ತಂದೆಯಾಗಿದ್ದಾರೆ ಅಂದಾಗ ತಂದೆಯನ್ನ ನೆನಪು ಮಾಡಿದಾಗ ಎಲ್ಲವೂ ಸಿಗುವುದು. ಇದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಎಲ್ಲರಿಗೂ. ದೇವತೆಗಳ ಮುಂದೆ ಹೋಗ್ತಾರೆ, ಭಿಕ್ಷೆ ಬೇಡ್ತಾರೆ, ಸುಖ ಕೊಡಿ, ಶಾಂತಿ ಕೊಡಿ, ಹಣ ಕೊಡಿ ಅಂತ. ಇಲ್ಲಂತೂ ನೀವು ತಂದೆಯಿಂದ ಏನನ್ನೂ ಬೇಡುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳ ನನ್ನನ್ನು ನೆನಪು ಮಾಡಿ, ನೀವು ಮಾಲೀಕರಾಗ್ತೀರಾ. ಸೃಷ್ಟಿ ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಾ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿ ಏನನ್ನೂ ಹೇಳುವ ಅವಶ್ಯಕತೆ ಇರುವುದಿಲ್ಲ. ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುವುದು. ಈಗ ತಾವು ಇವರಿಗೆ ಪೂಜೆ ಮಾಡುತ್ತೀರೇನು? ತಮಗೆ ಗೊತ್ತು ನಾವು ಸ್ವಯಂ ಈ ರೀತಿ ತಯಾರಾಗುತ್ತೇವೆ ಎಂದು. ಅನಂತರ ಈ ಪಂಚತತ್ವಗಳಿಗೆ ಏನ್ ಪೂಜೆ ಮಾಡೋದು ಎಲ್ಲ ಗೊತ್ತಾದ ನಂತರ ಇದೆಲ್ಲ ಮಾಡುವ ಅಗತ್ಯವಾದರೂ ಏನಿದೆ? ಲಕ್ಷಣಗಳನ್ನ, ಗುಣಗಳನ್ನ ಅಳವಡಿಸ್ಕೊಳ್ಬೇಕಾಗಿದೆ. ನಾವು ವಿಶ್ವದ ರಾಜ್ಯ ಭಾಗ್ಯವನ್ನೇ ಪಡೆದುಕೊಳ್ಳುತ್ತಿದ್ದೇವೆ ಅಂದಾಗ ಇದೇನ್ ಮಾಡೋದು? ಈಗ ತಾವು ಮಂದಿರಗಳಲ್ಲಿಯೂ ಕೂಡ ಹೋಗುವುದಿಲ್ಲ, ಅಂದ್ರೆ ಬೇಡ್ಲಿಕ್ಕೆಲ್ಲ ಹೋಗಲ್ಲ. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಜ್ಞಾನದಲ್ಲಿ ಒಂದೇ ಅಕ್ಷರ ಮಾಮೇಕಂ ಯಾದ್ಕರು, ಅಂದ್ರೆ ತಂದೆಯನ್ನ ನೆನಪು ಮಾಡಿ ಅಷ್ಟೇ. ನೆನಪಿನಿಂದ ತಮ್ಮ ಎಲ್ಲಾ ಪಾಪಗಳು ಭಸ್ಮವಾಗುತ್ತವೆ, ಸತೋ ಪ್ರಧಾನ ಆಗುತ್ತೀರಾ. ತಾವೇ ಸರ್ವಗುಣ ಸಂಪನ್ನರಾಗಿದ್ದೀರಿ, ನಂತರ ಈಗ ತಯಾರಾಗುತ್ತಿದ್ದೀರಾ. ಇದನ್ನು ಕೂಡ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಕಲ್ಲು ಬುದ್ಧಿ ಉಳ್ಳವರ ಜೊತೆಯಲ್ಲಿ ತಂದೆ ಎಷ್ಟು ತಲೆ ಕೆಡಿಸ್ಕೊಳಕ್ಕಾಗತ್ತೆ? ನಿಶ್ಚಯ ಬೇಕಲ್ವಾ? ಹ್ಮ್ ಮಕ್ಕಳಿಗೆ ನಮಗೆ ನಿಶ್ಚಯ ಬೇಕು ಅಲ್ವಾ? ಈ ಮಾತುಗಳನ್ನ ಯಾವುದೇ ಸಾಧು ಸಂತರು ಹೇಳುವುದಿಲ್ಲ ಒಬ್ಬ ತಂದೆಯ ವಿನಃ. ಅವರೇನ್ ಈಶ್ವರನ, ಅವರೇನ್ ಭಗವಂತ ಅಲ್ಲ. ಬಹಳ ಜನ್ಮಗಳ ಅಂತಿಮ ಜನ್ಮ ಬ್ರಹ್ಮ ಬಾಬರವರದು. ಶಿವಬಾಬಾ ಹೇಳುತ್ತಾರೆ, ನಾನಿವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರು ಪೂರ್ತಿ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದಿದ್ದಾರೆ. ಹಳ್ಳಿಯ ಕಳ್ಳ ಅಂತ ಹೇಳ್ತಾರಲ್ವ, ಶ್ಯಾಮ ಸುಂದರ ಅಂತ ಹೇಳ್ತಾರೆ. ಬ್ರಹ್ಮ ಬಾಬರವರೇ ಸತ್ಯುಗದಲ್ಲಿ ಮೊದಲ ನಂಬರಲ್ಲಿ ಬರ್ತಾರೆ, ನಂತರ ಅವರೇ ಕಲಿಯುಗದ ಅಂತಿಮದಲ್ಲೂ ಬರ್ತಾರೆ. ಎಂಬತ್ನಾಲ್ಕು ಜನ್ಮ ಪೂರ್ಣ ಮಾಡುತ್ತಾರೆ. ಯಾವಾಗ ಸಾಧಾರಣವಾಗಿದ್ರು ಅಂತಹವರಲ್ಲಿ ಶಿವ ತಂದೆ ಪ್ರವೇಶ ಮಾಡಿದ್ರು. ಏಕೆಂದರೆ ಈ ರೀತಿ ಎಲ್ಲ ಬಟ್ಟೆ ಆಗ್ಬೇಕಾಗಿತ್ತು, ಇಷ್ಟೊಂದು ಆತ್ಮಗಳು ತಯಾರಾಗಬೇಕಾಗಿತ್ತು. ಈ ಎಲ್ಲ ಮಕ್ಕಳಿಗೆ, ಯಾರೆಲ್ಲ ನಾವು ಬಾಬನ ಮಕ್ಕಳಿದ್ದೀವಿ, ಅವರಿಗೆಲ್ಲ ಪಾಲನೆ ಕೊಡೋರು ತಿನ್ಸೋರು ಯಾರು ಅಂತಾರೆ ಬಾಬಾ. ಅಂದಾಗಿ ಸಾಧಾರಣವಾದಂತಹ ಶರೀರವೇ ಬೇಕು ಅಲ್ವಾ ಅವಶ್ಯವಾಗಿ. ಇದೆಲ್ಲವೂ ಸಹ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಬಾಬಾ ಸ್ವಯಂ ಹೇಳುತ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿ ಪ್ರವೇಶ ಮಾಡುತ್ತೇನೆ. ಯಾರು ಎಲ್ಲರಿಗಿಂತ ಹೆಚ್ಚು ಪತಿತರಾಗಿದ್ದರು ಅನಂತರ ಪಾವನರು ಅವರೇ ಆಗುತ್ತಾರೆ. ಎಂಬತ್ನಾಲ್ಕು ಜನ್ಮಗಳು ಇವರೇ ಪಡೆದುಕೊಳ್ಳುತ್ತಾರೆ. ತತ್ತತ್ವಂ ಒಬ್ಬರಲ್ಲ, ಅನೇಕರಿದ್ದೀರಾ. ಸೂರ್ಯವಂಶಿ ಚಂದ್ರವಂಶೀಯರಾಗುವಂಥವರು ಸಹ ಇಲ್ಲೇ ಬರುತ್ತಾರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಅಂದರೆ ಸಂಗಮಯುಗದಲ್ಲೇ ಜ್ಞಾನ ತಗೊಂಡು ಪುರುಷಾರ್ಥ ಮಾಡ್ತಾರೆ. ಬಾಕಿ ಎಲ್ಲರೂ ನಿಲ್ಲುವುದಿಲ್ಲ. ಯಾರು ಸೂರ್ಯವಂಶ ಚಂದ್ರವಂಶದಲ್ಲಿ ಬರುವವರು ಇರ್ತಾರೆ ಅವರೇ ಬರ್ತಾರೆ, ಜ್ಞಾನ ತಿಳ್ಕೊಳ್ತಾರೆ, ನಿಲ್ತಾರೆ. ಬೇರೆಯವರೆಲ್ಲ ನಿಲ್ಲೋದಿಲ್ಲ. ನಿಧಾನವಾಗಿ ಬರುವಂತಹವರು ಜ್ಞಾನವನ್ನು ಕೂಡ ಸ್ವಲ್ಪ ಕೇಳ್ತಾರೆ, ಅನಂತರ ನಿಧಾನವಾಗಿಯೇ ಅಲ್ಲಿನೂ ಕೂಡ ಬರ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆ ಯಾವ ಜ್ಞಾನ ಶೃಂಗಾರ ಮಾಡುತ್ತಾರೆ ಅದನ್ನು ಕಾಯಂ ಆಗಿಟ್ಟುಕೊಳ್ಳುವ ಪುರುಷಾರ್ಥ ಮಾಡಬೇಕು. ಮಾಯೆಯ ಧೂಳಿನಲ್ಲಿ ಜ್ಞಾನ ಶೃಂಗಾರವನ್ನು ಕೆಡಿಸಿಕೊಳ್ಳಬಾರದು. ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿ ಅವಿನಾಶಿ ಸಂಪಾದನೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಈ ಚಿತ್ರ ಅಂದರೆ ಅರ್ಥ ದೇಹದಾರಿಯನ್ನು ಸನ್ಮುಖದಲ್ಲಿ ನೋಡುತ್ತಿದ್ದರೂ ಸಹ ಬುದ್ಧಿಯಿಂದ ವಿಚಿತ್ರ ತಂದೆಯನ್ನು ನೆನಪು ಮಾಡಬೇಕು. ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವ ಅಭ್ಯಾಸ ಇಟ್ಟುಕೊಳ್ಳಬಾರದು. ಬೇಹದ್ದಿನ ತಂದೆಯಿಂದ ಏನನ್ನೂ ಬೇಡಬಾರದು. ವರದಾನ, ಸಮಯದ ಮಹತ್ವವನ್ನು ತಿಳಿದು ಫಾಸ್ಟಿಂದ ಫಸ್ಟ್ ಬರುವಂತಹ ತೀವ್ರಗತಿಯ ಪುರುಷಾರ್ಥಿ ಆಗಿರಿ. ಸಮಯದ ಮಹತ್ವವನ್ನು ತಿಳಿದು ಫಾಸ್ಟಾಗಿ ಹೋಗಿ ಪುರುಷಾರ್ಥ ಮಾಡಿ ಫಸ್ಟಲ್ಲಿ ಬರುವಂತಹ ತೀವ್ರಗತಿಯ ಪುರುಷಾರ್ಥಿ ಆಗಿರಿ. ವರದಾನದ ವಿಶ್ಲೇಷಣೆ, ಅವ್ಯಕ್ತ ಪಾತ್ರದಲ್ಲಿ ಬಂದಿರುವ ಆತ್ಮಗಳಿಗೆ last so fast, fast so first ಬರುವ ವರದಾನ ಪ್ರಾಪ್ತವಾಗಿದೆ. ಅಂದಾಗ ಸಮಯದ ಮಹತ್ವವನ್ನು ತಿಳಿದುಕೊಂಡು ವರದಾನವನ್ನು ಸ್ವರೂಪದಲ್ಲಿ ತನ್ನಿ. ಈ ಅವ್ಯಕ್ತ ಪಾಲನೆ ಸಹಜವಾಗಿಯೇ ಶಕ್ತಿಶಾಲಿಗಳನ್ನಾಗಿ ಮಾಡುವಂತಹದ್ದಾಗಿದೆ. ಆದ್ದರಿಂದ ಎಷ್ಟು ಮುಂದುವರಿಯಲು ಬಯಸುತ್ತೀರಾ ಅಷ್ಟು ಮುಂದುವರಿಯಬಹುದು. ಬಾಪ್ದಾದ ಮತ್ತು ನಿಮಿತ್ತ ಆತ್ಮಗಳ ಸರ್ವರ ಪ್ರತಿ ಸದಾ ಮುಂದು ಹಾರಿಸುವಂತಹ ಬಾಪ್ದಾದ ಮತ್ತು ಸರ್ವ ನಿಮಿತ್ತ ಆತ್ಮಗಳಿಂದ ಸರ್ವರ ಪ್ರತಿಯಾಗಿ ಸದಾ ಮುಂದುವರಿಸುವಂತಹ ಆರುವಂತಹ ಆಶೀರ್ವಾದವಿರುವ ಕಾರಣ ತೀವ್ರಗತಿಯ ಪುರುಷಾರ್ಥದ ಭಾಗ್ಯ ಸಹಜವಾಗಿ ಸಿಕ್ಕಿದೆ. ಸ್ಲೋಗನ್: ನಿರಾಕಾರದಿಂದ ಸಾಕಾರ. ಈ ಮಹಾಮಂತ್ರದ ಸ್ಮೃತಿಯಿಂದ ನಿರಂತರ ಯೋಗಿಗಳಾಗಿರಿ. ನಿರಾಕಾರ ಸೋ ಸಾಕಾರ, ನಿರಾಕಾರದಿಂದ ಸಾಕಾರ. ಈ ಮಹಾಮಂತ್ರದ ಸ್ಮೃತಿಯಿಂದ ನಿರಂತರ ಯೋಗಿಗಳಾಗಿರಿ. ಓಂ ಶಾಂತಿ.